ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮಹಾಕುಂಭಮೇಳ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಆಪ್ಷನ್ಸ್: 100 ವರ್ಷಕ್ಕೊಮ್ಮೆ, 60 ವರ್ಷಕ್ಕೊಮ್ಮೆ, 144 ವರ್ಷಕ್ಕೊಮ್ಮೆ, 160 ವರ್ಷಕ್ಕೊಮ್ಮೆ. ಸರಿಯಾದ ಉತ್ತರ 144 ವರ್ಷಕ್ಕೊಮ್ಮೆ. ಶಿವರಾಮ್ ಕಾರಂತರು ಹುಟ್ಟಿದ ಊರು ಯಾವುದು? ಆಪ್ಷನ್ಸ್: ಬೈಲಹೊಂಗಲ, ಕೋಟಾ, ಅಥಣಿ, ರಾಯಚೂರು. ಸರಿಯಾದ ಉತ್ತರ ಕೋಟಾ. ಲೋಕಸಭಾ ಅಧ್ಯಕ್ಷರಾಗಿದ್ದ ಏಕೈಕ ಕನ್ನಡಿಗ ಯಾರು? Options: S M Krishna, K S Hegde, P Kalingarao, G V Satyavathi. ಸರಿಯಾದ ಉತ್ತರ ಕೆ.ಎಸ್. ಹೆಗಡೆ. ಅತಿ ಹೆಚ್ಚು ರಣಜಿ ಪಂದ್ಯಗಳನ್ನು ಆಡಿದ ಕರ್ನಾಟಕದ ಆಟಗಾರ ಯಾರು? Options: Syed Kirmani, Vinay Kumar, KC Ayyappa, Rahul Dravid. ಸರಿಯಾದ ಉತ್ತರ ಸೈಯದ್ ಕಿರ್ಮಾನಿ. ವೈರಲ್ ಹುಡುಗಿ ಮೊನಾಲಿಸಳ ನಿಜವಾದ ವಯಸ್ಸು ಎಷ್ಟು? ಆಪ್ಷನ್ಸ್: 14, 25, 16, 31. ಸರಿಯಾದ ಉತ್ತರ 16.